ದೊರೆತ ಅವಕಾಶವನ್ನು ದಾಂಡೇಲಿಯ ಸಮಗ್ರ ಅಭಿವೃದ್ಧಿಗೆ ಬಳಸಿ, ದಾಂಡೇಲಿಯಲ್ಲಿ ದಾದಾಪೀರ್ ನದಿಮುಲ್ಲಾ ಕರೆ. ಸರ್ವರಿಗೂ ಸಮಪಾಲು ಎಂಬಂತೆ ಸರ್ವಧರ್ಮ ಸಮನ್ವಯತೆಯನ್ನು ಸಾರುವ ಪಕ್ಷ ಕಾಂಗ್ರೆಸ್ ಪಕ್ಷ. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತದಂತೆ ಪಕ್ಷದ ಮುಖೇನವಾಗಿ ದೊರೆತ ಅವಕಾಶವನ್ನು ದಾಂಡೇಲಿ ನಗರದ ಸಮಗ್ರ ಅಭಿವೃದ್ಧಿಗೆ ಬಳಸಿಕೊಳ್ಳುವಂತೆ ಕಾಂಗ್ರೆಸ್ ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದ ಕಾರ್ಯದರ್ಶಿ ದಾದಾಪೀರ್ ನದಿಮುಲ್ಲಾ ಅವರು ಕರೆ ನೀಡಿದರು. ಅವರು ದಾಂಡೇಲಿಯ ಪ್ರವಾಸಿ ಮಂದಿರದಲ್ಲಿ ಶುಕ್ರವಾರ ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾದ ಶಾಹಿದಾ ಪಠಾಣ್, ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರುಗಳಾಗಿ ಆಯ್ಕೆಯಾದ ರೇಣುಕಾ ಬಂದಂ, ರಫೀಕ್ ಖಾನ್, ಅವಿನಾಶ್ ಗೋಡ್ಕೆ, ಪ್ರತಾಪ್ ಸಿಂಗ್ ರಜಪೂತ್ ಹಾಗೂ ಆಶ್ರಯ ಸಮಿತಿಗೆ ಆಯ್ಕೆಯಾದ ಉಸ್ಮಾನ್ ಮುನ್ನಾ ವಹಾಬ್, ಪ್ರಭುದಾಸ್ ಎನಿಬೇರಾ, ಪ್ರಮೀಳಾ ಮಾನೆ, ಸರಸ್ವತಿ ಚೌಹಾಣ್ ಮತ್ತು ರೇಣುಕಾ ಭಜಂತ್ರಿ ಅವರನ್ನು ತಮ್ಮ ವೈಯಕ್ತಿಕ ನೆಲೆಯಲ್ಲಿ ಶಾಲು ಹೊದಿಸಿ ಸನ್ಮಾನಿಸಿ ಮಾತನಾಡುತ್ತಿದ್ದರು. ದೊರೆತ ಅವಕಾಶವನ್ನು ದಾಂಡೇಲಿಯ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಬಳಸಿಕೊಳ್ಳುವ ಮೂಲಕ ದೇಶಪಾಂಡೆ ಅವರಿಟ್ಟ ನಂಬಿಕೆಯನ್ನು ಉಳಿಸುವ ಕಾರ್ಯ ಮಾಡಬೇಕು. ಆರ್ ವಿ ದೇಶಪಾಂಡೆಯವರು ನಮ್ಮ ಕ್ಷೇತ್ರದ ನಾಯಕರಾಗಿರುವುದು ನಮಗೆಲ್ಲ ಬಹುದೊಡ್ಡ ಶಕ್ತಿ. ಇಡೀ ರಾಷ್ಟ್ರವೇ ಹೆಮ್ಮೆ ಪಡುವಂತಹ ಕ್ರಿಯಾಶೀಲ ಹಾಗೂ ಮುತ್ಸದ್ದಿ ರಾಜಕಾರಣಿಯನ್ನು ನಾವು ಹೊಂದಿದ್ದೇವೆ. ದೇಶಪಾಂಡೆ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಒಂದಾಗಿ ಪಕ್ಷ ಸಂಘಟಿಸುವುದರ ಜೊತೆಗೆ ತಾಲೂಕಿನ ಸರ್ವತೋಮುಖ ಪ್ರಗತಿಗೆ ನಮ್ಮನ್ನು ನಾವು ಪ್ರಾಮಾಣಿಕವಾಗಿ ತೊಡಗಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಸನ್ಮಾನಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿ ಮಾತನಾಡಿದ ರೇಣುಕಾ ಬಂದಂ ಅವರು, ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯೆಯಾಗಿ ಆಯ್ಕೆ ಮಾಡಿದ ಆರ್ ವಿ ದೇಶಪಾಂಡೆ ಅವರಿಗೆ ಧನ್ಯವಾದವನ್ನು ಸಲ್ಲಿಸಿ, ನೀಡಿದ ಜವಾಬ್ದಾರಿಯುತವಾದ ಕೆಲಸವನ್ನು ನಿಷ್ಠೆಯಿಂದ ಮಾಡುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಸದಸ್ಯರಾದ ಮಹಾದೇವ್ ಜಮಾದಾರ್, ಪ್ರಮುಖರಾದ ಪರಶುರಾಮ್ ಸೂರಿ, ಕಿರಣ್, ಪ್ರಕಾಶ್, ಸಬಾನ, ರೇಷ್ಮಾ ಮೇಟ್ಗುಡ್, ರೇಣುಕಾ ಮಕ್ತುಮ್, ವಸಂತ ಕುರುಗಟ್ಟಿ, ಕಿರಣ್ ಸಿಂಗ್ ರಜಪೂತ್, ರೇಣುಕಾ ಮಾದರ್, ಸತೀಶ್ ಚೌಹಾಣ್ ಮೊದಲಾದವರು ಉಪಸ್ಥಿತರಿದ್ದರು.
ನನ್ನ ನಾವ್ಯಾವುದೊಂದು ಒಂದು ಸಣ್ಣ ಪುಟ್ಟದಾದರೂ ಒಂದು ಯಾವುದೊಂದು ಪ್ರೋಗ್ರಾಮ್ ಆಗಲಿ, ಒಂದು ಉದ್ಘಾಟನೆ ಆಗಲಿ ಮತ್ತು ಒಂದು ಒಂದು ಯಾವುದೊಂದು ಇದನ್ನು ಮಾಡಬೇಕಾದ್ರೆ ಏನಾದ್ರೆ ನಮ್ಮ ತಂದೆ ತಾಯಿಯ ಆಶೀರ್ವಾದ ನನಗೆ ಭಾಳ ಇದೆ. ಹಾಗಾಗಿ ಎರಡನೇದು, ನನಗೆ ರಾಜಕೀಯ ಕ್ಷೇತ್ರದಲ್ಲಿ ತಂದಂಥ ನನ್ನ ಆತ್ಮೀಯರು ಇಕ್ಬಾಲ್ ಶೇಖ್ ಅವರಾಗಲಿ, ನನ್ನ ಮೇಲೆ ಅಮೃತ ಹಸ್ತ ಇದ್ದಂಥ ಆರ್ ಬಿ ದೇಶಪಾಂಡೆ ಅವರ ಆಶೀರ್ವಾದ ನನ್ನ ಮೇಲೆ ಇರುವುದರಿಂದ ಇಂಥ ಕಾರ್ಯಕ್ರಮಗಳನ್ನು ನನಗೆ ಮಾಡಲಿಕ್ಕೆ ಭಾಳ ಅನುವಾಗ್ತದೆ. ಮುಂದಿನ ದಿನದಲ್ಲಿ ಏನು ನಿಮಗೆ ಆಶ್ರಯ ಸಮಿತಿಯ ಗೆ ಆಯ್ಕೆಯಾದವರು ಮತ್ತು ಏನು ನಗ ಇದು ಆರೋಗ್ಯ ರಕ್ಷಣೆಗೆ ಏನು ಆಯ್ಕೆಯಾಗಿದ್ದೀರಿ, ಹಾಗೆ ಸ್ಥಾಯಿ ಸಮಿತಿಗೆ ನೂತನವಾಗಿ ಅಧ್ಯಕ್ಷರಾದವರು, ನಿಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ಯಾವತ್ತೂ ಬಡವರನ್ನು ಗುರುತಿಸಬೇಕು. ಬಡವರು, ದೀನದಲಿತರು ಕಷ್ಟದಲ್ಲಿದ್ದಾಗ ನೀವು ಅವರನ್ನು ಸ್ಪಂದಿಸಿದರೆ ಮಾತ್ರ ಮುಂದೆ ಒಂದು ದೊಡ್ಡ ನಾಯಕರಾಗಲಿಕ್ಕೆ ನಿಮಗೆ ಅನುವಾಗ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ.
ಹಾಗೆ ನಮ್ಮ ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರನ್ನು ಹಾಗೂ ನಮ್ಮ ಆಶ್ರಯ ಸಮಿತಿಯನ್ನು ಸದಸ್ಯರನ್ನು ಆಯ್ಕೆ ಮಾಡಿ ನಮಗೆ ಒಂದು ಇನ್ನೊಂದು ಜವಾಬ್ದಾರಿಯನ್ನು ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆ ಸಾಹೇಬರು ನಮಗೆಲ್ಲರಿಗೂ ಕೊಟ್ಟಿದ್ದಾರೆ. ಅವರಿಗೆ ನಾ ಈ ಒಂದು ವೇದಿಕೆಯಲ್ಲಿ ಅವರಿಗೆ ತುಂಬು ಹೃದಯದಿಂದ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ನಮ್ಮ ಮೇಲೆ ಏನು ವಿಶ್ವಾಸ ಇಟ್ಟು.